ಬರುವ ಹಕ್ಕಿಯನ್ನು ಇವತ್ತು ಚಕ್ಕಂದಾಡಲೇ. ನಿಲ್ಲು ಈಶ್ವರಿ, ನಿಲ್ಲು.
ಯಾರು?
ಒಪ್ಪ ಬಿತ್ತಿದ ಬೀಜದಿಂದ ತಾಯಿಯ ಗರ್ಭದಲ್ಲಿ ಮೊಳಕೆ ಒಡೆದು ಭೂಮಿಗೆ ಬಂದ ಕರೋಡ್ಪತಿ ಕಾಮರಾಜ್ ಅಂತ.
ಇರಲಿ, ಈ ಈಶ್ವರಿಯನ್ನ ತಡೆದು ನಿಲ್ಲಿಸಿದ ಕಾರಣ?
ಕಾರಣ ಹರ ಎಂಬ ಯವ್ವ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯವನ್ನು ಸೊಯ್ಯಬೇಕೆಂದು ಈ ತುಂಬಿದ ಗಲ್ಲನ ಕಚ್ಚಲು ಬಂದಿದ್ದಾನೆ ಈ ಕಾಮುಕ ಕಾಮರಾಜ.
ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ನೀನಿಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಈಶ್ವರಿ, ಹೊರಟು ಹೋಗಲು ಬಂದಿಲ್ಲ. ಚಿಕ್ಕಂತ ತಾಯಿ ತಂದೆಯನ್ನು ಕಳೆದುಕೊಂಡು ಜೋಡಿಲ್ಲದ ಗಾಡಿಯಂತಿರುವ ಈ ನಿನ್ನ ಬಾಳಿಗೆ ಆಶ್ರಯ ದಾತನಾಗಲು ಬಂದಿದ್ದಾನೆ ಈ ಕಾಮರಾಜ.
ನೋಡು, ನಿನ್ನಂತ ತಿರುಮೂರ್ತಿಯ ಜೊತೆ ಸರಸ ಸಲ್ಲಾಪ ಮಾಡಲು ಈ ಈಶ್ವರಿಯನು ಕೂಳು ಕಾಡುದಂತೆ ಕೇಳಿ ಹೆಣ್ಣಲ್ಲ. ಕೋಟ್ಯಾಧೀಶರ ತಂಗಿ ಇದ್ದಾಳೆ ಈ ಈಶ್ವರಿ.
ಕೋಟ್ಯಾಧೀಶ್ವರ ಈಶ್ವರಿ, ನಿಮ್ಮಣ್ಣಿನ ಹತ್ತು ಪಟ್ಟು ಈ ಕಾಮರಾಜ ಕೋಟ್ಯಾಧೀಶ್ವರಿದ್ದಾನೆ.
ದೂರ ಸರಿದು ನಿಂತು ಮಾತನಾಡೋ ಕತ್ತೆ. ಈ ಈಶ್ವರಿ ಹೂ ಅಂದ್ರೆ ಸಾಕು, ನಿನ್ನ ಹೆಣ ಮಾತಿಲ್ಲದೆ ಪಾತಾಳಕ್ಕೆ ಹೋಗತ್ತೆ ಜೋಕೆ. ಮೇಲಾಗಿ ಈ ಈಶ್ವರಿ ಮನಸ್ಸು ಮಾಡಿದ್ರೆ ಎಂ ಎಲ್ ಎ ಎಂಪಿಗಳೇ ಈ ಈಶ್ವರಿಯನ್ನ ಮದುವೆಯಾಗಲು ಕ್ಯೂ ಕ್ಯೂ ಹಚ್ಚಿ ನಿಂತಿದ್ದಾರೆ. ಅಂತದ್ರಲ್ಲಿ ನೀನು ನನ್ನನ್ನ ಬಳಸಿಕೊಳ್ಳಲು ಬಂದಿವೆ ಮೂರ್ಖ.
ಹುಚ್ಚು ಹಾದರದ ಹೆಣ್ಣೆ, ಎಂ ಎಲ್ ಎ ಆದರೇನೋ ಎಂ ಪಿಗಳಾದರೇನೋ, ಅವರ ಮೈಯಲ್ಲಿ ಹರಿತಿರುವುದು ಕೆಂಪು ರಕ್ತಾನೆ. ಈ ಕಾಮರಾಜನ ಮೈಯಲ್ಲಿ ಹರಿತಿರುವುದು ಕೆಂಪು ರಕ್ತಾನೆ. ಯಾಕೆ ಎಂ ಎಲ್ ಎ ಎಂ ಪಿಗಳ ಮಕ್ಕಳಲ್ಲಿ ಬಂಗಾರದ ಏನಾದ್ರು ಇರ್ತದೇನೋ? ಅವರಲ್ಲಿರುವುದು ಈ ಕಾಮರಾಜನಲ್ಲಿರುವುದು.
ಕೈ ಬಿಟ್ಟು ಮಾತನಾಡೋ ಚಾಡಲ. ನೀ ಹೇಗೆ ಹುಚ್ಚು ನಾಯಿ ತರಹ ಹಾರಾಡಿದ್ರೆ ನಮ್ಮಣ್ಣನಿಗೆ ಹೇಳಿ ನಿನ್ನ ಮೈ ಚರ್ಮ ಸುಲಿಸಿ ನಿನ್ನ ಚರ್ಮದಿಂದ ನನ್ನ ಕೋಳಿಗೆ ಚಪ್ಪಲಿ ಹೊಲಿಸಬಲ್ಲರು ಈ ಈಶ್ವರಿ. ಎಚ್ಚರ!
ಏಯ್! ಈ ಕಾಮರಾಜನ ಮೈ ಚರ್ಮ ಸುಲಿದು ನಿನ್ನ ಕಾಲಿಗೆ ಚಪ್ಪಲಿ ಬರೆಸ್ತಾನ ನಿನ್ನ ಬಂಡ ಚಿನಿಂದಾರ. ಈಶ್ವರೇ, ಬಡವರ ಕತ್ತು ಕೊಯ್ದು ಬದುಕುತ್ತಿರುವ ಅವನಾವ ಬಂಡ ನಿಮ್ಮನ್ನ. ಚಂದುಳ್ಳ ಚೆಲುವೆಯನ್ನು ವಿದೇಶಕ್ಕೆ ಮಾರಿ ಹಣ ಸಂಪಾದಿಸುವ ಅವನಾವ ಬಂಡ ನಿಮ್ಮನ್ನ. ಸೃಷ್ಟಿರಾಜರ ಕೈಯಲ್ಲಿ ನೂರಾರು ಕೊಲೆಗಳನ್ನು ಮಾಡಿಸಿ ಕಾನೂನು ಕಣ್ಣಿಗೆ ಮಣ್ಣೆರ್ಚಿ ಬದುಕುತ್ತಿದ್ದಾನಲ್ಲ ಅವನಾವ ಬಂಡ ನಿಮ್ಮನ್ನ. ಆ ಕುರಿಗಾರ ದಯಾನಂದನ ಮಗ ಮತ್ತೊಬ್ಬ ಸತ್ತಾನೆಂದು ಸುಳ್ಳು ಪ್ರೂವ್ ಮಾಡಿದ ಅವನಾವ ಬಂಡ ನಿಮ್ಮನ್ನ. ಓಯ್, ಆ ನಿಮ್ಮಣ್ಣನ ಗೊಟ್ಟ ಬದುಕೆ ನನ್ನ ಮುಂದೆ ಹೇಳಬೇಡ, ಸುಮ್ಮನೆ ಬರ್ತೀಯ.
ಮನುಷ್ಯ ರೂಪದ ರಾಕ್ಷಸ, ಹೋಗಿ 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 ನಾನಿನ್ನಂತ ಕಟಕನನ್ನ ಪ್ರೀತಿಸುವುದು ಕನಸಿನ ಮಾತು. ನೋಡು, ಈ ಈಶ್ವರಿ ಶ್ರೀಮಂತನ ತಂಗಿ.
ಬಡವ ಈಶ್ವರಿ, ನಿನ್ನಂತ ಶ್ರೀಮಂತರ ಹೊಲದಲ್ಲಿ ಕೆಲಸ ಮಾಡಲು ಬಡವರು ಬೇಕು, ನಿನ್ನಂತರ ಫ್ಯಾಕ್ಟರಿ ಕೆಲಸ ಮಾಡಲು ಬಡವರು ಬೇಕು. ಯಾಕೆ ನಿಮ್ಮಂತ ಶ್ರೀಮಂತ ಹೆಣ್ಣುಗಳು ಪ್ರೀತಿಸಲು ಈ ಬಡವರು ಬೇಡವೇ? ಯಾಕೆ ಈ ಬಡವರು ಕೊಡುವ ಸುಖ ನಿಮ್ಮಂತ ಶ್ರೀಮಂತ ಹೆಣ್ಣುಗಳಿಗೆ ಸಾಕಾಗುವುದಿಲ್ಲವೇ? ಕೇಳು, ನಿನಗೆ ಸಂಶಯ ಇದ್ರೆ ಕೇಳು, ಒಮ್ಮೆ ಈ ಕಾಮರಾಜನಿಗೆ ಸೆರಗಾಸಿ ನೋಡು, ಖಾರ ರೊಟ್ಟಿ ತಿಂದ ಈ ಬಡವನ ಕಸರತ್ತು.
ಮುಚ್ಚ ಬಾಯಿ, ಮತಿ ಹೀನ. ನಿನ್ನಂತ ಬಂಡನಿಗೆ ಮೈ ಒಪ್ಪಿಸಿ ಸುಖ ಕೊಡುದು ಈ ಈಶ್ವರಿಯೇನು ತಿರುಕನ ತಂಗಿ ಅಲ್ಲ, ಜಮೀನ್ದಾರ ನಡೆಸಿಕೊಂಡ ಶ್ರೀಮಂತರ ತಂಗಿ ನಾನು.
ಶ್ರೀಮಂತನ ತಂಗಿ ಈಶ್ವರಿ, ನಿನ್ನಂತ ಶ್ರೀಮಂತ ತಂಗಿಗಳ ಸೊಬಗನ್ನು ಹೆಚ್ಚು ಹೇಳ್ತೀನಿ, ಜರ ಲಕ್ಷ ಕೊಟ್ಟು ಕೇಳು. ಸಂಜೆ ಹೊತ್ತಿನಲ್ಲಿ ಮಾಡಿಯ ಮೇಲೆ ನಿಂತು ಪುಟಿ ಪುಟಿಗೆ ಬರುವ ಕಾಲೇಜ್ ಹುಡುಗರಿಗೆ ಸೆರಗಾಸಿ ಸೂರೆಯಾಗಿ ಸುಖ ಕೊಡುವ ನಿನ್ನಂತ ಶ್ರೀಮಂತರ ತಂಗಿಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಮಗನಿಗಿಂತ ಮುಂಚಿತ ಓಡಿ ಹೋಗಿ ಮರಳಿ ಬಂದು ಮತ್ತೊಬ್ಬರ ಮದುವೆಯಾಗಿ ಗರತಿ ಗಂಗವನಂತೆ ಮೆರೆಯುವ ನಿನ್ನಂತ ಶ್ರೀಮಂತರ ತಂಗಿಗಳೆಷ್ಟಿಲ್ಲ ಈ ಹಾಳಾದ ಸಮಾಜದಲ್ಲಿ. ಆ, ಮೈಯಲ್ಲಿ ಹುಷಾರಿಲ್ಲ ಅಂತ ಹೇಳಿ ತಲೆಗೆ ಪಟ್ಟಿ ಕಟ್ಟಿಕೊಂಡು ಗಂಡನಿಗೆ ಸುಳ್ಳು ಹೇಳಿ ಆಸ್ಪತ್ರೆಗೆ ಡಾಕ್ಟರ್ ನೋಡಿ ಚಕ್ಕಂತಾಡಿ ಬರುವ ನಿನ್ನಂತ ಸುಳ್ಳೆಷ್ಟಿಲ್ಲ ಇಂದಿನ ಹಾಳಾದ ಸಮಾಜದಲ್ಲಿ. ತಂದೆ ತಾಯಿಗಳಿಗೆ ಹುಷಾರಿಲ್ಲ ಅಂತ ಹೇಳಿ ಗಂಡನಿಗೆ ಸುಳ್ಳು ಹೇಳಿ ತವರಿಗೆ ಹೋಗಿ ಮಿಂಡನ ಜೊತೆ ಲಾಜಿನಲ್ಲಿ ಬಿಟ್ಟು ಬರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಇಂದಿನ ಹಾಳಾದ ಸಮಾಜದಲ್ಲಿ.
ದೇವರಂತ ಗಂಡನಿದ್ದರು ಮಿಂಡನಿಗೋಸ್ಕರ ಗಂಡನನ್ನು ಕೊಲೆಗೈದು ಜೈಲು ಸೋಸಿ ಬಂದು ಮಿಂಡನ ಜೊತೆ ಗರ್ತಿಯಾಗಿ ಬಾಳುವ ನಿನ್ನಂತ ಹಾದರಗಿತ್ತೆಯರೆಷ್ಟಿಲ್ಲ ಇಂದಿನ ಜಗತ್ತಿನಲ್ಲಿ. ಇನ್ನೂ ಸಾಕ ಗರ್ತಿಯರದು ಇನ್ನಕ್ಕೂ ಪಿಚ್ಚೇಳ. ಅವಳಲ್ಲೂ ನೀನು ಒಬ್ಬಳನ್ನು ತಿಳಿದು ಈ ಕಾಮರಾಜನಿಗೆ ಸುಖ ಕೊಡಲು ಬರ್ತೀಯ?
ಏಯ್! ಶ್ರೀಮಂತರ ಹೆಣ್ಣು ಮಕ್ಕಳೆಂದರೆ ಮೋಡ ಕೆಟ್ಟವರೆಂದು ತಿಳಿದಿರುವೆಯೇನೋ? ಒಬ್ಬ ಗಂಡಸಾಗಿ ಹೆಣ್ಣು ಕುಲಕ್ಕೆ ಈ ರೀತಿ ಮಾತನಾಡಲು ನಾಚಿಕೆ.